ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Kannada Crick Information. ಸ್ನೇಹಿತರೆ, India versus England test match ಮೂರನೇ ದಿನ ಕಾಲಿಟ್ಟಾಗಿದೆ, ಮುಗ್ದೋಗಿದೆ ಆಲ್ರೆಡಿ ಮೂರನೇ ದಿನ. ಮೂರನೇ ದಿನ ಏನಾಯ್ತು ಅಂತ ನೋಡೋದಾದರೆ ಸ್ನೇಹಿತರೆ, ಎರಡನೇ ದಿನ ಇಂಗ್ಲೆಂಡ್ 207 ರನ್ಗೆ 2 ವಿಕೆಟ್ ಕಳ್ಕೊಂಡಿತ್ತು. ಮೂರನೇ ದಿನದಲ್ಲಿ 319 ರನ್ಗೆ ಇಂಗ್ಲೆಂಡ್ ಆಲ್ಔಟ್ ಆಯಿತು. ಮತ್ತು ಇಂಡಿಯಾ 196 ರನ್ಗಳನ್ನ ಹೊಡೆದಿದೆ 2 ವಿಕೆಟ್ ಕಳ್ಕೊಂಡು. ಮತ್ತು ಟೋಟಲ್ ಲೀಡ್ 322 ರನ್ಗಳ ಮುನ್ನಡೆಯನ್ನು ಕಾಯ್ಕೊಂಡಿದೆ. ಸ್ನೇಹಿತರೆ, ಇವತ್ತು ಟೋಟಲಿ ಏನೇನಾಯಿತು, ಯಾರ್ಯಾರು ಎಷ್ಟೆಷ್ಟು ಹೋದ್ರು ಎಲ್ಲದನ್ನೂ ಹೇಳ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಇಂಗ್ಲೆಂಡ್ ತಂಡದಿಂದ ಯಾರ್ಯಾರು ಎಷ್ಟು ಹೊಡೆದ್ರು ಅಂತ ನೋಡ್ತಾ ಹೋಗ್ತೀನಿ, ಹೇಳ್ತಾ ಹೋಗ್ತೀನಿ, ಕೇಳಿಸ್ತಾ ಹೋಗಿ. ಜಾಕ್ ಕ್ರಾಲಿ ಅವರು 15 ರನ್ನನ್ನು ಹೊಡೆದಿದ್ದಾರೆ. ಮತ್ತು ಬೆನ್ ಡಕೆಟ್ 153 ರನ್, ಮತ್ತು ಪೋಪ್ ಅವರು 39 ರನ್ನನ್ನು ಹೊಡೆದಿದ್ದಾರೆ. ಮತ್ತು ಜಾಯ್ ರೂಟ್ ಅವರು 18 ರನ್ನನ್ನು ಹೊಡೆದಿದ್ದಾರೆ. ಬೇರ್ಸ್ಟೋ ತುಂಬ ಭರವಸೆಯ ಆಟಗಾರ, ಮೋಸ್ಟ್ ಟ್ರಸ್ಟಬಲ್ ಬ್ಯಾಟ್ಸ್ಮನ್ ಅಂತ ಏನು ಕರಿತಿದ್ರು ಬೇರ್ಸ್ಟೋ ಅವರು, ಜಾನಿ ಬೇರ್ಸ್ಟೋ 0 ರನ್ಗೆ ಔಟ್ ಆಗಿಬಿಟ್ಟಿದಾರಲ್ಲ ರೀ. ಅದೊಂದು ಇಂಗ್ಲೆಂಡ್ಗೆ ದೊಡ್ಡ ಹೊಡೆತ ಅಂತಲೇ ಹೇಳ್ಬೋದು. ಮತ್ತು ನಾಯಕ ಬೆನ್ ಸ್ಟೋಕ್ಸ್ 41 ರನ್ನನ್ನು ಹೊಡೆದಿದ್ದಾರೆ. ಇನ್ನೂ ಆಡ್ಬೋದಿತ್ತು, ನಾಯಕನಾಟ ಬರೀ 41 ರನ್ ಅಷ್ಟೇನಾ, ಇನ್ನೂ ಆಡ್ಬೋದಿತ್ತು, ಅವ್ರು ಆಡಿಲ್ಲ. ಮತ್ತು ಫೋಕ್ಸ್ ಅವರು 13 ರನ್ನನ್ನು ಹೊಡೆದಿದ್ದಾರೆ. ಇದಾಗಿತ್ತು ಸ್ನೇಹಿತರೆ. ಇನ್ನೂ 3-4 ಜನದ್ದು ಯಾಕೆ ಹೇಳಲ್ಲ ಅಂದರೆ ಏನಂತ ಒಳ್ಳೆ ಸಾಧನೆಯನ್ನು ಮಾಡಿಲ್ಲ, ಆದ್ದರಿಂದ ನಾನು ಹೇಳಲಿಕ್ಕೆ ಹೋಗಲ್ಲ. ಸ್ನೇಹಿತರೆ, ಭಾರತದ ಕಡೆ ಯಶಸ್ವಿ ಜೈಸ್ವಾಲ್ 104 ಹೊಡೆದಿದ್ದಾರೆ. 104 ಹೊಡೆದು ಔಟ್ ಆಗಿಲ್ಲ, ಅವರು ರಿಟೈರ್ ಹರ್ಟನ್ನು ತಗೊಂಡಿದ್ದಾರೆ. ಮತ್ತು ರೋಹಿತ್ ಶರ್ಮಾ 19 ರನ್ನನ್ನು ಹೊಡೆದಿದ್ದಾರೆ. ಯಾಕೆ ಸ್ವಾಮಿ ರೋಹಿತ್ ಶರ್ಮಾ 19 ರನ್ನನ್ನು ಹೊಡೆದಿದ್ದೀರಾ? ಮೊದಲನೇ ಇನ್ನಿಂಗ್ಸಲ್ಲಿ ನೋಡಿದ್ರೆ 131, ಎರಡನೇ ಇನ್ನಿಂಗ್ಸ್ ಯಾಕೆ 19? ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕಲ್ವಾ. ಮತ್ತು ಶುಭಮ್ ಗಿಲ್ ಅವರು ಅವರೇನು ಔಟ್ ಆಗಿಲ್ಲ, ನಾಟ್ ಔಟಲ್ಲೇ ಉಳ್ಕೊಂಡಿದ್ದಾರೆ, 65 ರನ್ನನ್ನು ಹೊಡೆದಿದ್ದಾರೆ. ಮತ್ತು ರಜತ್ ಪಟಿದಾರ್, ನಮ್ಮ RCB ಫ್ಯಾನ್ಗಳಂತೂ ಇವ್ರ ಬಗ್ಗೆ ತುಂಬಾ ಭರವಸೆ ಇಟ್ಟಿದ್ರು. ರಜತ್ ಪಟಿದಾರ್ ಅವ್ರ ಬಗ್ಗೆ ಚೆನ್ನಾಗಿ ಆಡ್ತಾರೆ ಚೆನ್ನಾಗಿ ಆಡ್ತಾರೆ ಅಂತವ. 0ಗೆ ಔಟ್ ಆಗಿದ್ದೀರಲ್ಲ ಸ್ವಾಮಿ, ಏನು ಹೇಳೋದು ನಿಮಗೆ, 0ಗೆ ಔಟ್ ಆಗಿದ್ದೀರಲ್ಲ, ಡಕ್ ಔಟ್ ಆಗಿದ್ದೀರಲ್ಲ, 10 ಬಾಲನ್ನು ತಿಂದು 0ಗೆ ಔಟ್ ಆಗಿದ್ದೀರಲ್ಲ, ಇದಾಗಬಾರ್ದಿತ್ತು, ಆಗಿದೆ ಸ್ನೇಹಿತರೆ. ಮತ್ತು ಕುಲದೀಪ್ ಯಾದವ್ ಅವರು 3 ರನ್ನನ್ನು ಹೊಡೆದಿದ್ದಾರೆ. ಅಂದರೆ ಇವಾಗ ಸದ್ಯಕ್ಕೆ ಕುಲ್ದೀಪ್ ಯಾದವ್ ಅಂಡ್ ಶುಭಮ್ ಗಿಲ್ ಅವರು ಬ್ಯಾಟಿಂಗನ್ನು ಆಡ್ತಾ ಇದ್ದಾರೆ. ನನಗೆ ಇಲ್ಲಿ ಅಚ್ಚರಿ ಅನಿಸಿದ್ದೇನಪ್ಪ ಅಂದರೆ ಕುಲ್ದೀಪ್ ಯಾದವ್ ಅವ್ರನ್ನ ಇಷ್ಟು ಬೇಗ ಕಳಿಸಿಬಿಟ್ರ ಅಂತ.
ಕುಲ್ದೀಪ್ ಯಾದವ್ ಅವರು 5 ವಿಕೆಟ್ ಬಿದ್ದ ಮೇಲೆ ಬರ್ತಾ ಇದ್ದಿದ್ದು ಕಾಮನ್ನು, ಆದರೆ 3 ವಿಕೆಟ್ ಕೂಡ ಇನ್ನೂ ಬಿದ್ದಿಲ್ವಲ್ಲ ರೀ. ಆಯ್ತಪ್ಪ, ನೀವು ಹೇಳ್ದಂಗೆ ಯಾರು ಜೈಸ್ವಾಲ್ ಅವರು ಔಟ್ ಅಂತಲೇ ಅಂದುಕೊಂಡ್ರು ಕೂಡ ಯಾಕೆ ಇಷ್ಟು ಬೇಗ ಕಳಿಸಿರಿ ಅನ್ನೋದು ನಂಗೆ ಗೊತ್ತಿಲ್ಲ. ಮೋಸ್ಟ್ಲಿ ಏನಾದರೂ ಇವ್ರಿಗೂ ಬ್ಯಾಟಿಂಗ್ ಎಬಿಲಿಟಿ ಇದೆಯಾ, ಒಂದು ಅವಕಾಶ ಕೊಟ್ಟು ನೋಡೋಣ ಅಂತ ಏನಾದರೂ ಕಳಿಸಿರ್ಬೋದೇನೋ, ನನಗೆ ಗೊತ್ತಿಲ್ಲ. ಅದು ನಾಯಕ ರೋಹಿತ್ ಅವ್ರಿಗೆ ಗೊತ್ತಾಗಬೇಕು. ಮತ್ತು ಇವತ್ತಿನ ದಿನ ತುಂಬ ಸ್ಲೋಲಿ ಆಡ್ಕೊಂಡು ಹೋಗ್ತಿದ್ರು ಸ್ಟಾರ್ಟಿಂಗಲ್ಲಿ, ಆದರೆ ಹೋಗ್ತಾ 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 ಸ್ವಲ್ಪ ಅಗ್ರೆಸಿವ್ ಇಂಟೆಂಟನ್ನು ತೋರಿಸಿದ್ರು. ಯಾರು ಅದನ್ನು ತೋರಿಸಿದ್ದು ಅಂದರೆ ನಮ್ಮ ಯಶಸ್ವಿ ಜೈಸ್ವಾಲ್ ಅವರು. ಸುಮಾರು 5 ಓವರ್ಗಳಲ್ಲೇ 43 ರನ್ ಬಂದಿದೆ ಅಂದರೆ ತಮಾಷೆನೇ ಅಂದರೆ ಟೆಸ್ಟಲ್ಲಿ ಕರೆಂಟ್ ರನ್ ರೇಟ್ 8ರ ಮೇಲೆ ಹೊಡೆದಿದ್ದಾರೆ. ನೀವು ಹೇಳ್ಬೋದು T20ಲೆಲ್ಲ ಆರಾಮಾಗಿ ಹೊಡಿಬೋದು, ಆದರೆ ಟೆಸ್ಟಾಗಿ ಹೊಡೆಯೋದು ಕಷ್ಟ ರೀ. ಆ ಬಾಲೆ ಬೇರೆ, ಈ ಬಾಲೆ ಬೇರೆ. ಸೊ ಮತ್ತು ನಿಧಾನಕ್ಕೆ ಆಡಬೇಕು ಟೆಸ್ಟಲ್ಲಿ. ಜೋರಾಗಿ ಆಡಿದ್ರೆ ವಿಕೆಟ್ ಹೋಗಿ ಏನೂ ಆಗಲ್ಲ. 5 ದಿನ ಟೈಮ್ ಇರುತ್ತೆ, ಹೌದಲ್ಲ? ಈ 3 ದಿನದ ಅಂತ್ಯಕ್ಕೆ 196 ಮತ್ತು ಅದೊಂದು ಸ್ವಲ್ಪ ಸೇರಿ 322 ರನ್ ಲೀಡಿದೆ. ಇವರು ಇನ್ನೂ 8 ವಿಕೆಟ್ ಬಾಕಿ ಇದ್ದಾವೆ. ನನ್ನ ಅನಿಸಿಕೆ ಪ್ರಕಾರ ಇವ್ರೇನು ಮಾಡಬೇಕು ಅಂತಂದರೆ, ಇವತ್ತ ಮಧ್ಯಾಹ್ನದವರೆಗೂ ಚೆನ್ನಾಗಿ ಆಡಿಬಿಟ್ಟು 322ರದ 520 ಅಥವಾ 550ರ ಹತ್ತತ್ರ ಹೊಡೆದು ಬಿಟ್ಟು ಡಿಕ್ಲೇರ್ ಕೊಡಬೇಕು. ನೀವೊಂದು ವೇಳೆ ಡಿಕ್ಲೇರ್ ಕೊಟ್ಟಿಲ್ಲ ಅಂದರೆ ಇಲ್ಲಿ ಸರಿ ಹೋಗೋದಿಲ್ಲ. ನೀವು ಡಿಕ್ಲೇರ್ ಕೊಟ್ಟು ಇಂಗ್ಲೆಂಡ್ನ ನಾಳೆನೇ ಬ್ಯಾಟಿಂಗಿಗೆ ಇಳಿಸ್ಬೇಕು. ನಾಳೆನೇ ಬ್ಯಾಟಿಂಗ್ಗೆ ಇಳಿಸಿದ್ರೆ ನಿಜಕ್ಕೂ ಎಂಥವ್ರಿಗೂ ಕೂಡ 522, 550 ರನ್ನನ್ನು ಒಂದು ದಿನದಲ್ಲಿ ಹೊಡೆಯೋದು ಕಷ್ಟ. ಸೊ ಅದರಿಂದ ಅವರು ಏನು ಮಾಡ್ತಿರ್ತಾರೆ ಅಂದರೆ ಡ್ರಾ ಮಾಡ್ಕೊಳ್ಳೋದಕ್ಕೆ ನೋಡ್ತಾ ಇರ್ತಾರೆ. ನೀವು ಡ್ರಾ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಡಬಾರ್ದು. ಸ್ವಲ್ಪ ಬೇಗ ವಿಕೆಟ್ ಎತ್ತಬೇಕು. ಬೇಗ ವಿಕೆಟ್ ಎತ್ತಬೇಕು ಅಂದರೂ ಅದೇನು ತಮಾಷೆ ಮಾತಲ್ಲ, ಅಂದರೆ ನಿಮಗೂ ಕೂಡ ಸಮಯ ಬೇಕು. ಆ ಒಂದು ಉದ್ದೇಶದಿಂದಲೇ ನಾವು ಹೇಳ್ತಾ ಇರೋದು, ಸ್ವಲ್ಪ ಅಗ್ರೆಸಿವ್ ಆಗಿ ಆಡಿ, ಬೇಗ ಬೇಗ ಆಡಿಬಿಟ್ಟು ಬೇಗ ಅವರನ್ನು ಕೂಡ ಬ್ಯಾಟಿಂಗಿಗೆ ಗಳಿಸೋದು ಒಳ್ಳೆಯದು ಅಂತ ನನಗನ್ನಿಸ್ತಿದೆ. ಮತ್ತು ನಾವು ಇಂಗ್ಲೆಂಡ್ ಬಗ್ಗೆ ಹಂಗಾಡ್ತಾರೆ ಹಿಂಗಾಡ್ತಾರೆ ಅಂತ ಅಂದ್ಕೊಳ್ಳೋಕ್ಕೆ ಹೋಗ್ಬಾರ್ದು. ಯಾಕಂದರೆ ಸ್ಟಾರ್ಟಿಂಗ್ ನೋಡ್ರಿ ಒಳ್ಳೆ ಅಗ್ರೆಸಿವ್ ಆಗಿ ಆಡೋಕೆ ಹೋದರು, ಆಮೇಲೆ ಆಮೇಲೆ ಎಲ್ಲ ವಿಕೆಟ್ ಬಿದ್ದೋದ್ರು. 445 ರನ್ನಲ್ಲಿ 319 ರನ್ನಲ್ಲಿ, ಹೌದಲ್ಲ? ಆ ರೀತಿ ಎಲ್ಲರೂ ಕೂಡ ಉದುರೋಗೋ ಚಾನ್ಸಸ್ ಇರುತ್ತೆ. ಅದರಿಂದ ಸ್ವಲ್ಪ ಬೇಗ ಬೇಗ ಆಡಿಬಿಟ್ಟು 550, 520 ಇಷ್ಟು ರನ್ ಹೊಡೆದ್ಬಿಟ್ಟು ಅವರಿಗೆ ಟಾರ್ಗೆಟ್ ಕೊಡಬೇಕು. ಟಾರ್ಗೆಟ್ ಕೊಟ್ಟಾಗ ಅವರು ನಿಜಕ್ಕೂ ನಾವೇನಾದ್ರು ಚೇಸ್ ಮಾಡ್ತೀವಿ ಅಂತ ಆಡೋಕೆ ಹೋದರೆ, ರನ್ಗೆ ನೋಡಿದ್ರೆ ನಿಜಕ್ಕೂ ಆಗಲ್ಲ, ಔಟ್ ಆಗ್ತಾರೆ. ಬೇಗ ಔಟ್ ಆದಾಗ ಸೀರೀಸು ನಮ್ಮ ಕಡೆ ಆಗುತ್ತೆ. ಅದೊಂದೇ ಉದ್ದೇಶದಿಂದ ನಾನು ಹೇಳ್ತಾ ಇರೋದು, ನೀವುಗಳು ಬೇಗ ಬೇಗ ಇನ್ನೂ ಬೇಗ ಬೇಗ ರನ್ ಹೊಡೀರಿ. ಇದರಲ್ಲಿ ಆಡಬೇಕಾಗಿರೋದು ರವೀಂದ್ರ ಜಡೇಜಾ ಸ್ವಲ್ಪ ಜವಾಬ್ದಾರಿ ತಗೋಬೇಕು. ಸರ್ಫರಾಜ್ ಖಾನ್ ನೀವು ಸ್ವಲ್ಪ ಜವಾಬ್ದಾರಿ ತಡ್ಕೋಬೇಕು. ಲಾಸ್ಟ್ ಟೈಮ್ ಒನ್ ಡೇ match ಆಡ್ದಂಗೆ ಆಡಿದ್ದೀರ, ಈಗ T20 ಆಡ್ದಂಗೆ ಆಡಬೇಕಾಗುತ್ತೆ. ಅದು ನನ್ನ ಒಂದು ಇಂಟೆಂಟು. ಯಾಕಪ್ಪ ಅಂದರೆ ಇದು ಒಂದು ಒಳ್ಳೆ ಸಜೆಷನ್ ಆಗಿರೋದ್ರಿಂದ ಹೇಳ್ತಾ ಇದ್ದೇನೆ ಸ್ನೇಹಿತರೆ. ಹೋಗಲಿ, ನಿಮ್ಮ ಸಜೆಷನ್ ಏನು ಕಾಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.